Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಪಾರು ಕುಟ್ಟಿದ ಬರ್ಡೇ ಎಷ್ಟು ಗ್ರ್ಯಾಂಡಾಗಿ ಆಯ್ತಲ್ಲ, ನಾವೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಇನ್ನೂ ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ಬ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಮದುವೆ ಎಲ್ಲ ಮುಗೀತು. ಲಾಸ್ಟ್ ಇನ್ನು ಒಂದು ಫಂಕ್ಷನ್ ಬಾಕಿ ಇದೆ, ಅದೇನೆಂದರೆ ಬೀಗರೂಟ. ಅದೇ ಇವತ್ತು ನಮ್ಮ ಸುಜಮ್ಮ ಮನೇಲಿ ಬೀಗರೂಟ ಇಟ್ಕೊಂಡಿದ್ದಾರೆ. ಯಾರ್ಯಾರೆಲ್ಲ ಬರ್ತಾರೆ ಹೆಣ್ಣು ಗಂಡನ ಮನೆ ಕರ್ಕೊಂಡು ಹೋಗೋಕ್ಕೆ ಅಂತ ನೋಡೋಣ ಅಲ್ವಾ. ನಾನಂತೂ ತುಂಬ ಕ್ಯೂರಿಯಸಲ್ಲಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಲಂಚ್ ವೆರೈಟಿ ವೆರೈಟಿ ಇದೆ, ಅದೆಲ್ಲನೂ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಹೊರಡೋಣ, ಆಲ್ರೆಡಿ ಟೈಮ್ ಆಗಿದೆ, ಬನ್ನಿ. ಎಲ್ಲರೂ ಇಲ್ಲಿ ಫ್ರೂಟ್ಸ್ ಕಟ್ ಮಾಡ್ತಿದ್ದಾರೆ. ತೇಜೋಕ ಏನು ಮಾಡ್ತಿದ್ದೀರಾ? ಓಕೆ, ಹಾಂ, ಎಲ್ಲರೂ ಫುಲ್ ಬ್ಯುಸಿ ವರ್ಕಲ್ಲಿ. ಅನುಷಕ ಫುಲ್ ಬ್ಯುಸಿಯಲ್ಲಿ ಹೂ ಅಲಂಕಾರ ಮಾಡ್ತಿದ್ದಾರೆ ಮನೆಗೆ. ಹಾಯ್, ಎಂದು ಪಣಿಂಡು ಚೇಚಿ? ಅದ್ಯಾ? ಹ್ಞೂ, ಅಚ್ಚಾ, ಹಾಯ್.
ಹಾಯ್.
ಹ್ಞೂ, ಓಕೆ, ಇವಾಗ ಫ್ಯಾಷನ್ ಜ್ಯೂಸ್ ಮಾಡ್ತಾ ಇದ್ದೀವಿ. ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿಲ್ಲ, ಇವಾಗ ಸ್ವಲ್ಪ ಮಾಡಿಟ್ಟಿದ್ವಿ. ಆಮೇಲೆ ಲೆವೆಲ್ ಎಷ್ಟು ಜನ ಬರ್ತಾರೆ ನೋಡಿ, ಆಮೇಲೆ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಕಲಿಸ್ತಾ ಇದ್ದೀನಿ. ಅಮ್ಮ ಗೈಸ್, ಅಮ್ಮ ಮನೇಲಿ ಇರೋ ಕತ್ತಿನ ಎಲ್ಲರೂ ತಗೊಂಡ್ಬಿಟ್ಟು ಇವಾಗ ಫ್ರೂಟ್ಸ್ ಕಟ್ ಮಾಡೋಕ್ಕೆ ನಮಗೆ ಕಟ್ ಕತ್ತಿಲ್ಲ.
ನಮಗೆ ನೈಫೇ ಇಲ್ಲ.
ಹಾಗಾಗಿ ಮನೆಗೆ ಹೋಗಿ ತಗೊಂಡು ಬರೋಣ ಅಂತ ನಾನು ಹೊರಟಿದ್ದೆ. ಪಾಪ ಅಮ್ಮ ಕುಟ್ಟಿ ನನಗೆ ಕಂಪ್ನಿ ಕೊಡೋಕೆ ನನ್ನ ಜೊತೆ ಬರ್ತಾ ಇದ್ದಾಳೆ. ಇಬ್ಬರು ಹೋಗಿ ತಗೊಂಡು ಬರ್ತೀವಿ. ಅಮ್ಮ ಕುಟ್ಟಿಗೊಂದು ನನಗೊಂದು.
ಆ್ಯಂಡ್ ನಾವು ಟ್ವಿನ್ನಿಂಗ್ ಗೈಸ್,
ಹೌದು, black and red
combination.
Okay, ಅಮ್ಮಾಯಿ ಮತ್ತೆ ಅನುಷಕ ಕೊತ್ತಂಬರಿ ಸೊಪ್ಪು ಕುಯ್ತಾ ಇದ್ದಾರೆ. ಚಿಲ್ಲಿ ಚಿಕನ್ಗೆ ಕ್ಲೀನ್ ಮಾಡ್ತಿದ್ದಾರೆ. ಅಕ್ಕ ಚಿಲ್ಲಿ ಚಿಕನ್ಗೆ ಕ್ಯಾಪ್ಸಿಕಮ್ ತಗೊಂಡು ಬರ್ತಾ ಇದ್ದಾರೆ. ಇಲ್ಲಿ ಇನ್ ಸ್ವಲ್ಪ ಜನ ಎಲ್ಲ ಫ್ರೂಟ್ಸ್ ಸಲಾಡಿಗೆ ಕಟ್ ಮಾಡ್ತಾ ಇದ್ದಾರೆ. ತೇಜು ಅಕ್ಕ ಇಲ್ಲಿ ಚಿಕನ್ ಚಿಲ್ಲಿಗೆ ಫ್ರೈ ಮಾಡ್ತಿದ್ದಾರೆ ಚಿಕನ್. ನಾವೆಲ್ಲ ಫ್ರೂಟ್ಸ್ ಕಟ್ ಮಾಡ್ತೀವಿ. ಇವಾಗ ಗಂಡಿನ ಕಡೆಯವರೆಲ್ಲರೂ ಬಂದರು, ಹಾಗಾಗಿ ಅವರಿಗೆ ಜ್ಯೂಸ್ ಕೊಡ್ತಾ ಇದ್ದಾರೆ.
ಹೊರಗಡೆ ಎಲ್ಲರಿಗೂ ಸ್ನ್ಯಾಕ್ಸ್ ಅರೇಂಜ್ಮೆಂಟ್ ಕೂಡ ಮಾಡಿದ್ದಾರೆ.
ಭೂಮಿ ಅವರು ಬಂದರು.
ಕನ್ನಡದಲ್ಲಿ ಹೇಳಿ.
ಕನ್ನಡದಲ್ಲಿ ಹೇಳ್ಬೇಕಾ?
ಹಾಂ, ಉಪ್ಪಾಕಿ ಚಿಕನ್ನ
ಅರಿಶಿನ ಹುಡಿ, ಉಪ್ಪು, ಸ್ಟೀಮ್ ಸ್ಟೀಮ್ ಕೊಟ್ಟು ಮತ್ತೆ ಫ್ರೈ ಮಾಡಿ.
ಓಕೆ, ಈ ಥರ ಮಾಡಿಟ್ಕೊಂಡಿದ್ದಾರೆ. ಈಗ ನೆಕ್ಸ್ಟ್ ಫ್ರೈ ಮಾಡಿರೋ ಎಣ್ಣೆಗೆನೆ ಇವಾಗ ಏನು ಮಾಡಬೇಕು?
ಆನಿಯನ್ ಹಾಕಿ,
ಹ್ಞೂ
ಆನಿಯನ್ ಚಾಪ್ ಮಾಡಿರೋ ಆನಿಯನ್ನ ಹಾಕಿ
ಹ್ಞೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಗೋಲ್ಡನ್ ಗೋಲ್ಡನ್ ಫ್ರೈ ಮಾಡ್ಕೋಬೇಕು.
ಚೆನ್ನ ಗೋಲ್ಡನ್ ಫ್ರೈ ಮಾಡ್ಕೊಬೇಕಾ? ಓಕೆ, ಇವಾಗ ಆನಿಯನ್ ಇಷ್ಟು ತಗೊಂಡಿದ್ದಾರೆ, ಇದನ್ನ ಇವಾಗ ಗೋಲ್ಡನ್ ಫ್ರೈ ಮಾಡ್ಕೊಳ್ಬೇಕು. ಇದು ಮೇನ್ ಶೆಫ್, ಇದು ಅವ್ರ ಅಸಿಸ್ಟೆನ್ಸ್ ಅಂತೆ. ಆದರೆ ಏನು ಗೊತ್ತಿಲ್ಲ, ಸುಮ್ಮನೆ ನಿನ್ನೆಯಿಂದನೂ ಸ್ಪೂನ್ ಹಾಕಿ ತಿರುಗ್ಸೋದೇ ಕೆಲಸ.
ಇಡೀ ನಾಟಿನ
ಇವಾಗ ಆನಿಯನ್ ಸ್ವಲ್ಪ ಫ್ರೈ ಆಗಕ್ಕೆ ಏನಾಗಬೇಕು ಅಕ್ಕ?
ಸಾಲ್ಟ್.
ಸಾಲ್ಟ್ ಹಾಕಬೇಕು.
ತೇಜು ಇನ್ನು ಫಂಕ್ಷನ್
ನಾನು ತೇಜು ಫೇಮಸ್.
ಇನ್ನ ಇನ್ನಲ್ಲ ಅವ್ರ ಡೈಲಾಗ್.
ಗೈಸ್, ಕುಕ್ ಎಲ್ಲ ರೆಡಿ ಆಗಬೇಕು ಅಂತ ಬೆಂಕಿ ಮೇನ್ ಇಂಪಾರ್ಟೆಂಟ್, ಅದಕ್ಕೆ ಮೇನ್ ಕಾರಣ ರೂಪ. ಓಕೆ, ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಬಂದು ಖಾರದ ಪುಡಿ. ಮತ್ತೆ ಇನ್ನೇನಕ್ಕ? ಖಾರ ಪುಡಿ ಎಷ್ಟು ಸ್ಪೂನ್ ಹಾಕೊಂತಿದ್ದೀರಾ? ನಾಲ್ಕು ಸ್ಪೂನ್ ಖಾರ ಪುಡಿ ಹಾಕೊಂಡಿದ್ದಾರೆ. ನೆಕ್ಸ್ಟ್ ಬಂದು ಧನಿಯಾ ಪೌಡರ್. ಧನಿಯಾ ಪೌಡರ್ ಎಷ್ಟು ಸ್ಪೂನ್?
ಅದು ಫೈವ್ ಸ್ಪೂನ್.
Five spoon. ಖಾರದ ಪುಡಿ ನಾಲ್ಕು ಸ್ಪೂನ್, ಧನಿಯಾ ಪೌಡರ್ ಐದು ಐದು ಸ್ಪೂನ್ ಹಾಕೊಂಡ್ಬಿಟ್ಟು ನೆಕ್ಸ್ಟು ಓಕೆ ಅದೆರಡನ್ನು ಇವಾಗ ಈ ಆನಿಯನ್ ಏನು ಫ್ರೈ ಮಾಡ್ಕೊಂಡಿದ್ದಾರೆ ಅದಕ್ಕೆ ಹಾಕೊತಾರೆ.
ಒಂದು ಮಿನಿಟ್ ವಿಡಿಯೋ ಅಯ್ಯೋ.
ಮಿಕ್ಸ್ ಮಾಡಿ ಅಕ್ಕ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದಾದಮೇಲೆ ಅದ್ರ ಜೊತೆಗೆ ಅರಿಶಿನ ಪೌಡರ್ ಹಾಕ್ಕೊಳ್ಬೇಕು. ಇವಾಗ ಇದು ಸ್ಮೆಲ್, ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿ ತನಕ ಚೆಂದ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಇವಾಗ ಟೊಮೆಟೊ ಹಾಕೊತಿದ್ದಾರೆ. ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರೋ ಟೊಮೆಟೊ ಹಾಕ್ಕೊಳ್ಬೇಕು. ಚಿಲ್ಲಿನೂ ಹಾಕೊಳ್ಬೇಕು ಅದ್ರ ಜೊತೆಗೆ. ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸ್ ಸೌಟ್ ಮಾಡಿ.
ಓಕೆ, ಇದು ಸ್ವಲ್ಪ ಫ್ರೈ ಆಗಿ ಹಸಿ ಸ್ಮೆಲ್ ಹೋಗ್ತಾ ಒಳ್ಳೆ ಘಮ ಬರ್ತಿದೆ. ಇವಾಗ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ಬೇಕು. ಅಕ್ಕ ಇಲ್ಲಿ ಎಷ್ಟು ಸ್ಪೂನ್ ಹಾಕೊತಾ ಇದ್ದಾರೆ? ಒಂದು ತ್ರೀ ಸ್ಪೂನ್ ಹಾಕೊಳ್ಳಿ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿ ತನಕ ಸೌಟ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಇದು ಫ್ಲೇವರ್ ಬರೋಕ್ಕೋಸ್ಕರ ಕರಿಬೇವಿನ ಸೊಪ್ಪು ಹಾಕೊತಾ ಇದ್ದಾರೆ. ಅದರ ನೆಕ್ಸ್ಟ್ ಕ್ಯಾಪ್ಸಿಕಮ್ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದಾರೆ, ಅಂದರೆ ಬಾಯಿಗೆ ಸಿಗಬೇಕು ಅಷ್ಟು ದೊಡ್ಡದಾಗಿ. ಅದನ್ನ ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದಾರೆ. ಸೌಟ್ ಮಾಡಿ ಅಕ್ಕ. ಇದನ್ನ ಸ್ವಲ್ಪ ಸೌಟ್ ಮಾಡಬೇಕು. ಓಕೆ, ಇವಾಗ ಫಸ್ಟಿಗೆ ನಾವೇನು ಆಯಿಲಲ್ಲಿ ಫ್ರೈ ಮಾಡ್ಕೊಂಡಿದ್ವಲ್ಲ ಡೀಪ್ ಫ್ರೈ, ಆ ಚಿಕನ್ನ ಇವಾಗ ಈ ಗ್ರೇವಿಗೆ ಆ್ಯಡ್ ಮಾಡ್ಕೊಬೇಕು. ಓಕೆ, ನೆಕ್ಸ್ಟ್ ಬಂದು ಟೊಮೆಟೊ ಕೆಚಪ್ನ ಹಾಕೊಳ್ಬೇಕು. ನೆಕ್ಸ್ಟ್ ಸೋಯಾ ಹಾಕೊಳ್ಳಿ. ಇದು ಹಾಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫೈನಲ್ ಟಚ್ ಅಪ್ ಬಂದ್ಬಿಟ್ಟು ಇವಾಗ ಕರಿಬೇವಿನ ಸೊಪ್ಪು ಹಾಕೊತಿದ್ದಾರೆ.
ಕಲರ್ ಇಲ್ಲ, ಕಲರ್ ಏನು
ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ chicken chilli ready to taste. ನಾವು ಗರ್ಲ್ಸ್ ಟೇಸ್ಟ್ ಮಾಡಕ್ಕೆ ಸ್ವಲ್ಪ ತಗೊಂಡಿದ್ದೀವಿ, ಟೇಸ್ಟ್ ಮಾಡೋಕ್ಕೆ ನಮಗೆ.
ഇരുന്നോട്ടെ. ഏയ്
ಇಲ್ಲಿ ಬಾಯ್ಸಿಗೆ ಡ್ರಿಂಕ್ಸ್ ಪಾರ್ಟಿಗೋಸ್ಕರ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಇಲ್ಲಿ ಲೇಡೀಸಿಗೆ ವೈನ್ ಅರೇಂಜ್ಮೆಂಟ್ ಆಗಿದೆ, ಅದನ್ನ ಇವಾಗ ಸರ್ವ್ ಮಾಡ್ತಾ ಇದ್ದಾರೆ. ಓಹ್ ಮಾಮ, ವೈನಿಗೆ ಸೈಡ್ ಡಿಶ್ ಆಗಿ ನಾವು ಮಾಡಿರೋ ಚಿಲ್ಲಿ ಇದೆ ಇಲ್ಲಿ.
ഒരു ഗ്ലാസ് താപ്പ ഇച്ചിരി കൊടുക്കാം, പകുതി മതി.
ಓಕೆ, ಇವಾಗ ಫೈನಲಿ ಮಧ್ಯಾಹ್ನಕ್ಕೆ ಲಂಚ್ ಏನು ಕ್ಯಾಟ್ರಿಂಗ್ ಮಾಡಿದ್ರು ಅದು ಬಂತು.
ಗೈಸ್, ನಾವು ಅರೇಂಜ್ಮೆಂಟ್ ಎಲ್ಲ ಮಾಡಿದ್ರೆ ಒಳಗಡೆಯಿಂದ ಉಪ್ಪಿನಕಾಯಿ ತಕೊಂಡು ಈ ಸ ಹಾಂ ಉಪ್ಪಿನಕಾಯಿ ಬರ್ಸೋದಂತ ತಗೊಂಡು ಹೋಗ್ತಾ ಇದ್ದಾರೆ.
ನಾನು ಉಪ್ಪಿನಕಾಯಿ ಬಡಿಸೋದು.
ಈಸಿ. ಬನ್ನಿ, ಇವಾಗ ಲಂಚಿಗೆ ಎಲ್ಲ ಐಟಮ್ಸ್ ತಂದಿಟ್ಟಿದ್ದಾರೆ, ಏನೇನಂತ ತೋರಿಸ್ತೀನಿ. ಅನುಷಕ ಎಕ್ಸ್ಪ್ಲೇನ್ ಮಾಡ್ತಾರೆ ಏನೇನಿದೆ ಅಂತ. ಓಕೆ, ಹ್ಞೂ ಸ್ಟಾರ್ಟ್ ಚೇಚೆ.
ಲಾಸ್ಟ್
ಉಪ್ಪಿನಕಾಯಿ
ಉಪ್ಪಿನಕಾಯಿ, ಪತ್ತಲ್,
ಹ್ಞೂ ಪತ್ತಲಿಗೆ ಕಾಂಬಿನೇಷನ್ ಆಗಿ
open open, fish curry,
ಮೀನು curry,
fish curry, ಅದಾದಮೇಲೆ
ghee rice.
Ghee rice,
Next ಅಣ್ಣ open the door.
ಇದು ಬಂದು chicken curry, mutton curry,
Mutton curry, ಹಾಂ ಪಲ್ಯ,
ಹಾ, ಪಲ್ಯ.
ಪಲ್ಯ,
ಅನ್ನ ಅಲ್ಲಿ
ಪಲ್ಯ, ಕಡಲೆ ಅನ್ನ ಎಲ್ಲಿ?
ಪುಳಿಂಜಿ,
ಒಳಗಿದೆ, ಅಲ್ಲಿ ಸಾಂಬಾರು, ಪಾಯಸ.
ಹ್ಞೂ ಇದು ಇಂಜಿ ಪುಳಿ. ನೆಕ್ಸ್ಟ್ ಬಂದು ಇಲ್ಲಿ ಸಾಂಬಾರ್,
ಪಾಯಸ,
ಪಾಯಸ, ರೈಸ್ ಎಲ್ಲಿ ಅಪ್ಪು?
ರೈಸ್ ಬಂದಿಲ್ಲ.
ರೈಸ್ ಇವಾಗ ಬರ್ತಾ ಇದೆ ಗೈಸ್. ಬಡ್ಸೋಕ್ಕೆ ನಮ್ಮ ಬಾಯ್ಸ್ ನಿಂತಿದ್ದಾರೆ.
ಇದು ಚೋರ್ನು ಕೂಡ ಅಲ್ಲ, ಪಾಡ ಕೊಟ್ಟಲ್ಲ ಚೋರ್ನು ಕೂಡ.
ಮೇನ್ ಬೇಕಾಗಿರೋದು ಪ್ಲೇಟ್ ಇಲ್ಲಿದೆ.
ಅಲ್ಲ, ಇದು ಬಣ್ಣ ಪತ್ತಲ್ ಬಣ್ಣ ಹಿಂಗೆ ತಕೊಂಡ ಟೇಬಲ್ ವೈಟ್ ಕಲರ್ ಉಂಡೆ, ವೈಟ್ ಕಲರ್ ಉಂಡೆ.
ಎಲ್ಲ ಅಡ್ಡ ಅಡ್ಡ ಬಂದ್.
ಚೆನ್ನಾಗುಂಟ.
ಈ ಬಾಯ್ಸ್ ತುಂಬಾ ಪೋಲಿಗಳು, ಸ್ವಲ್ಪ ಹುಷಾರಾಗಿರಿ ಎಲ್ಲಿ ನೋಡಿದ್ರು.
ಯಾಕೋ
ಬ್ಲಾಗರ್ ಅವರು ಮಟನ್ ಇಟ್ಕೊಂಡಿದ್ದಾರೆ.
ತೇಜೋಕನ್ ಮೇನ್ ಮಟನ್ ಎತ್ತಿಡ್ಬೇಕಂತ, ಹಾಗಾಗಿ ನಾನು ಅದಕ್ಕೆ ನಾನು ನಿಂತ್ಕೊಂಡಿರ್ತಕ್ಕ ನಿಮಗೆ.
ಹುಡುಗ ಫುಲ್ ವೈಬಲ್ ಇದ್ದಾನೆ, ಹೆಂಡತಿ ಮನೆಗೆ ಹೋಗಕ್ಕೆ ಫುಲ್ ಖುಷಿಯಾಗಿದ್ದಾನೆ, ಫುಲ್ ಬ್ಲಶ್ ಆಗ್ತಿದ್ದಾನೆ.
ഇതാണ് ഇഞ്ചിപ്പുളി. ഇഞ്ചിപ്പുളി നിനക്ക് ഇഞ്ചിപ്പുളി ഇഞ്ചിപ്പുളി വേണോ?
വേണ്ട.
ಅವನು ಬ್ಲಷ್ನ ಕಂಟ್ರೋಲ್ ಮಾಡ್ತಾ ಇದ್ದಾನೆ.
I am
ಎಲ್ಲ ಕರೆಕ್ಟ್ ಇದೆಯಾ ಅಂತ ನೋಡ್ತಾ ಇದ್ದಾನೆ.
ಸನ್ನಿ ಸನ್ನಿ
ಓ, ಇದೊಂದು ಪತ್ತಲ ಮೀನು ಕರಿಯಾ? ಮಚ್ಚಿ
ಈಗ ಬಂದ ಹುಡುಗನ ಫ್ರೆಂಡು,
ಬಂದ ಬಂದ
ಯಾಕೆ ಹಿಂಗೆ ತುಂಬ
ನಡ್ಡ ಗಾಡೆಸ್ ಇಲ್ಲ.
ಸೈಡ್
ಅವಳದೇ ಬ್ಲಾಗ್.
ಆಮ.
ಇವಳನ್ನ ಫಸ್ಟ್ ತೆಗೀರಿ, ಅವಳು ಬಡ್ಸಕ್ ನಿಂತಿರೋದಂತೆ ಅವಳು.
ಮೊಬೈಲಲ್ಲಿ ತುಂಬಾ ಬ್ಯುಸಿ ಆಗಿದ್ದಾಳೆ.
ಯಾರ ಕೈಲಿ ಚುಚ್ಚೊಂಡೇರಿ?
ಇವಿಡೆ ಇವಿಡಕ್ಕೆ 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 ಮಟನ್
ಇದು ಬೆಲ್ತಿ ಬಾಯಿಲೆ ಬೆಲ್ತಿ ಮಾಡಡಿ
ಅವೆಲ್ದೇ ಬೇಡ ಹತ್ರ. ಹಾ.
ಹಾ ಮೈ.
ಬೆಲ್ದಿಲೆ ಆಯಾ
ಏ ಸ್ಟೋರೇಜ್ ಎಲ್ಲ ಆಫ್ ಮಾಡಿ.
ಸಾಕಕ್ಕ ಸಾಕಕ್ಕ ಈ ಅಕ್ಕ. ರಜಿನ್ ಚೇಚಿ ಇವತ್ತು ಹೊರಡ್ತಾ ಇದ್ದಾರೆ. ರಾಜೇಶ್ ಅಣ್ಣ ಎಲ್ಲ. ಅಕ್ಕನಿಗೆ ತುಂಬಾ ಬೇಜಾರಾಗ್ತಾ ಇದೆ ಮನೆ ಬಿಟ್ಟು ಹೋಗ್ತಾ ಇರೋದು. ಊಟ ಮಾಡಿದ್ರಾ? ನೋಡಿ, ಫುಲ್ ಸೈಲೆಂಟ್ ಆಗಿದ್ದಾರೆ, ವಾಯ್ಸೇ ಹೊರಗ್ ಬರ್ತಿಲ್ಲ ಬೇಜಾರಲ್ಲಿ. ನೆಕ್ಸ್ಟ್ ಕಾಣೋಣ ಅಕ್ಕ, ಬಾಯ್. ರಾಜೇಶ್ ಅಟ್ಟ, ರಾಜೇಶ್ ಅಟ್ಟ, ಬಾಯ್. ಎಲ್ಲಾರ್ಗೂ ಊಟ ಬಡಿಸಿ, ಎಲ್ಲಾರ್ದು ಊಟ ಆದ್ಮೇಲೆ ಇವಾಗ ನಾವು ಊಟ ಕೂತ್ಕೊಂಡಿದ್ದೀವಿ ಮನೆಯವ್ರ. ನಾನು ಅಕ್ಕ ಇಲ್ಲಿ ಕೂತ್ಕೊಂಡಿದ್ದೆ. ಅನು ಚೇಚಿ, ನಾನು ಎತ್ತ ಕಾಲ್ ಕೂಡ ಹಾಕಿ ನಿಂಗೆ. ಅನುಷಕ್ಕ ಬೇಜಾರ್ ಪಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಅವ್ರಿಗೆ ಕಾಲ್ ಕೂಡ ಮಾಡ್ದೆ, ಅಕ್ಕ ಸಿಕ್ಕಿಲ್ಲ. ಮತ್ತೆ ಎಲ್ಲ ಮನೆ ಹುಡ್ಕಿದ್ರು ಸಿಕ್ಕಿಲ್ಲ, ಎಲ್ಲೋಗಿದ್ರು ಗೊತ್ತಿಲ್ಲ.
ಅಚ್ಚಾ, കുറച്ച് മുമ്പത്തേക്കടാ. അച്ഛാ, കുറച്ച് മുമ്പത്തേക്കടാ.
ಮಲ್ಲೆ ಪಚ್ಚು.
ಆನೆ.
ಸರಿ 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 ಸರಿ, ಬೇಗ ಸರಿ, ಬೇಗ ಸರಿ.